ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ರಸ್ತೆಯ ಕಾಮಗಾರಿಗೆ ಶಾಸಕ ರಾಜುಗೌಡ ಪಾಟೀಲ್ ಭೂಮಿ ಪೂಜೆ ಮಾಡಿದರು. ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆಇಬಿಯಿಂದ ಪ್ರವಾಸಿ ಮಂದಿರದವರೆಗೆ ಎರಡು ಪಾಯಿಂಟ್ ಜೀರೋ ನಾಲ್ಕರಿಂದ ಮೂರು ಪಾಯಿಂಟ್ ಒಂದರವರೆಗಿನ ರಸ್ತೆಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಿದ್ದರಾಮ ಶಿವಾಚಾರ್ಯರು, ರಾಜ್ ಮಹಮ್ಮದ್ ಸಿರಸಗಿ, ಕಾಶಿಂ ನಾಯ್ಕೋಡಿ, ರಮೇಶ್ ಹೆಂಡಿ, ಎಇ ಸುಭಾಷ್ ಸಜ್ಜನ್, ಶಿವರಾಜ್ ದೋರಿಗೋಳ್, ಇರ್ಗಂಟಪ್ಪ ಬಡಿಗೇರ್, ರಮೇಶ್ ಅಡಕಿ, ಸುನಿಲ್ ಪಾಟೀಲ್, ಆನಂದ್ ಅಡಕಿ, ವಿಶ್ವನಾಥ್ ಸಬರದ್, ಈರಣ್ಣ ಜಳಕಿ, ಸಲೀಂ ನಾಯ್ಕೋಡಿ, ಸುಧಾಕರ್ ಅಡಕಿ, ವಿಶ್ವನಾಥ್ ರಾಠೋಡ್, ಪ್ರವೀಣ್ ಜಗಶೆಟ್ಟಿ, ಪ್ರಕಾಶ್ ಯರ್ನಾಳ್ ಮತ್ತು ಗ್ರಾಮಸ್ಥರು ಹಾಜರಿದ್ದರು. ಮಾಂತೇಶ್ ಕಾಂಬಳೆ.
ಗೋತವ ಶಿರವ ಹರಿದನು ಮಾರ ಹರಮ ದೇವಗೆ, ಘೋರ ದುರಿತವ ದೂರ ಮಾಡಿದ ಶೂರ ಷಣ್ಮುಖ ನಯ್ಯಗೆ, ಕಾರಿ ಅರಸಗೆ, ಧರೆಯೊಳಧಿಕ ವಾಸ ಸೊನ್ನಲಪುರದ ಸಿದ್ಧಾರಾಮಗೆ, ಕಾರ್ಪುರಾರತಿ ಬೆಳಗಿದೆ ಕಾರುಣ್ಯಂಕಾರ ದೇವಗೆ. ಓಂ ನಮಸ್ತೆ ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ಚೈತನ್ಯಂ ಶಾಸನ ಶಾಂತಂ ಹಿಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ. ಶ್ರೀಮದ್ ಪಂಚಾಚಾರ್ಯ ಜಗದ್ಗುರು ಮಹಾರಾಜ್ ಕಿ ಜೈ. ಬೋರ್ಡ್ ಬೋರ್ಡ್ ಕಾಣು.
ನಮ್ಮ ಮಂದಿ
ಹಾಕ್ರಿ ಐದು ಹಾಕ್ರಿ ಐದು. ಹಾ ಹಾ, ತೋರಿ ಸರ್.
ಈ ಕಡೆ ನೋಡ್ರಿ ಹಂಗೆ.
ಇಲ್ಲ,
ಮ್ಯಾಗ ಕೈ ಹಿಡ್ಕೊಂಡು ನಿಂತ್ಬಿಡ್ತದೆ.
ಹಾಕ್ರಿ. ಹಾ ರೀ, ಹಾ ರೀ.
ನಿಂದ್ರ ಸರ್, ಹಿಂದಿನ ಕಡೆ ನೋಡು.
ಸಜ್ಜನರೇ ಜಾತ್ರೆ ಇರ್ತದ, ಅವರು ಒಬ್ರು ಸಜ್ಜನ.
ಹಾಂ ಸರ್. ಹಿಂಗೆ ಅವ್ರಿ ಸ್ವಲ್ಪ.
ಸಜ್ಜನ.
ತರ್ಟಿ ಫಿಫ್ಟಿ ಫೋರ್ ರಸ್ತೆ ಅಭಿವೃದ್ಧಿ ಯೋಜನೆಯಲ್ಲಿ ಇದೊಂದು ಯೋಜನೆ ಆಗಿರ್ತದೆ. ಇದಕ್ಕೆ ಅಂದಾಜು ಮೊತ್ತ ಮೂರು ಮೂರು ಕೋಟಿ ಆಗಿರ್ತದೆ. ಆ, ಇದು total one point zero five kilometre ರಸ್ತೆ ಅಭಿವೃದ್ಧಿ ಪಡಿಸೋ ಕಾಮಗಾರಿ ಆಗಿದ್ದು, ಈಗ ಪ್ರೆಸೆಂಟ್ ಏನು ಐದೂವರೆ ಮೀಟರ್ ನಮ್ಗೆ ರಸ್ತೆ ಹಾಳಾಗಿದ್ದದ, ಆ ಐದೂವರೆ ಮೀಟರ್ ಹಾಳಾಗಿರೋ ರಸ್ತೆಯನ್ನು ಏಳು ಮೀಟರ್ ಅಗಲಕ್ಕೆ ರಸ್ತೆ ನಿರ್ಮಾಣ ಮಾಡುವಂಥ ಕಾಮಗಾರಿ ಇದೆ. ಎರಡು ಕಡೆ ಬಾಕ್ಸ್ ಕಟಿಂಗ್ ಮಾಡಿಕೊಂಡು ಮುರುಮು ಮತ್ತು ಜಿ ಎಸ್ ಬಿ ಮತ್ತು ವೆಟ್ಮಿಕ್ಸ್ ಅಳವಡಿಸಿ, ಮತ್ತು ಏಳು ಮೀಟರ್ ಅಗಲಕ್ಕೆ ಡಬ್ಲ್ಯೂ ಎಮ್ ಎಮ್ ಹಾಕಿ, ಅದ್ರ ಮೇಲ್ಗಡೆ B M S T P C ಹಾಕಿ, ಮತ್ತು ಪೇಂಟಿಂಗ ಮತ್ತು ರಸ್ತೆ ಸುರಕ್ಷತೆಗೆ ಏನೇನು ಬೇಕೋ ಅವೆಲ್ಲ ಅಳವಡಿಸಿ, ಮತ್ತು ಇಲ್ಲೇ ನಾಲೆ ಇದೆ ನಮ್ಮದು ಊರು ಎಂಟ್ರೆನ್ಸ್ಗಿಂತ ಬಿಫೋರ್, ಆ ನಾಲದೊಂದು ಹಳೆ ಪೈಪ್ ಸ್ಟ್ರಕ್ಚರ್ ಇದೆ. ಆ ಪೈಪ್ ಸ್ಟ್ರಕ್ಚರನ್ನು ತೆಗೆದು ಬಾಕ್ಸ್ ಕಲ್ವರ್ಟ್, ಅಂದರೆ ನೀರು ಆ, ಜಾಸ್ತಿ ಬರೋದ್ರಿಂದ ಅದನ್ನು ನೀರು ಆ ನಾ- ನೀರಿಗೆ ಆ ಆ, ನೀರು ಹರಿವಿನ ತಕ್ಕಂತೆ ನಾವು ಬಾಕ್ಸ್ ಕಲ್ವರ್ಟ್ ಅಂತ ಡಿಸೈನ್ ಮಾಡಿದ್ವಿ. ಆ, ಅದೊಂದು ಸ್ಟ್ರಕ್ಚರ್ ಕಾಮಗಾರಿ ನಿರ್ಮಾಣ ಮಾಡ್ತೀವಿ. ಟೋಟಲಾಗಿ ಅಲ್ಲಿ ನಮ್ದು ಏನು ಕೆ ವಿ ಹತ್ರ ಏನು ರೋಡ್ ಇದೆ, ಅಲ್ಲಿಂದ ಹಿಡ್ಕೊಂಡು ಈ ಊರು ಎಂಟ್ರೆನ್ಸ್ವರೆಗೂ ಕೂಡ one point zero five kilometre ಕಾಮಗಾರಿಯನ್ನು ಸುಸಜ್ಜಿತವಾಗಿ ಮತ್ತು ಎಸ್ಟಿಮೇಟ್ ಪ್ರಕಾರ ನಾವು ನಿರ್ಮಾಣ ಮಾಡಿಕೊಡ್ತೀವಿ ಅಂತೇಳಿ ಮಾನ್ಯ ಶಾಸಕರಲ್ಲಿ ಹಾಗೂ ಊರಿನ ಪ್ರಮುಖರಲ್ಲಿ ತಿಳಿದುತ್ತೇನೆ. ಸರ್, ಸರ್, ಒಂದು ಸಮಸ್ಯೆ ಸರ್, ನಮ್ದು ಈಗ ಪ್ರೆಸೆಂಟ್ ನಮ್ದು ದರಪಟ್ಟಿ ಅನ್ವಯ ಒಂದು ಕಿಲೋಮೀಟರ್ಗೆ two point two C R, ಅಂದ್ರೆ ಎರಡು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಬೇಕು ಸರ್ ಒಂದು ಒಂದು ಕಿಲೋಮೀಟರ್ಗೆ.
ಮುಂದೆ ಬರೋ ಮಾಡೋಕೆ ಐದು ವರ್ಷ ಗ್ರ್ಯಾಂಟ್ ಒಳಗೆ ಹೇಳ್ತಾರೆ ಅವರು. ಹ್ಞೂ ಹಾಂ ಸರ್.
ಸೊ ಹಾಗಾಗಿ ಒಂದು ಕೋಟಿ ಒಂದು ಕಿಲೋಮೀಟರ್ಗೆ ಎರಡು ಕೋಟಿ ಇಪ್ಪತ್ತು ಲಕ್ಷ ರೋಡಿಗೆ ಇಟ್ಟಿದ್ವಿ ಸರ್.
ಹಾಂ ಹಾಂ.
ಉಳ್ಕಿದ ಎಂಬತ್ತು ಲಕ್ಷ ಸ್ಟ್ರಕ್ಚರ್ ಇಟ್ಟಿದ್ವಿ ಸರ್.
ಸ್ಟ್ರಕ್ಚರ್ ಡಾಂಬರೀಕರಣ ಮಾಡೋದೇನೆ ರಸ್ತೆ ಅಗಲೀಕರಣ ಮಾಡಿ ಡಿವೈಡ್ ಮಾಡಿ ನಾವು ಗ್ರ್ಯಾಂಟ್ ಹಾಕ್ಸ್ಕೊಂಡ್ ಬರ್ತೀವಿ ರೀ.
ಹಾಂ ಹಾಂ ಅದು ನಮ್ಮ ಸುಪ್ರೀಂ
ನಮ್ಮ ಮನ್ಸಿಗೆ ಎಷ್ಟು ಹೇಳೇ ನಿಮ್ಗೆ.
ಹೈವೇ ಅದ ಮುಂದೆ, ಹಾ, ಅಲ್ಲಿಂದ ಕಾಲೇಜ್ಗಳು ಅದಾವ್ರಿ, ಕೆ ಬಿ ಅದ, ಅದ್ರ ಸಲುವಾಗಿ ಇದು ಅಂತ ಹೇಳೋದು. ಸರಿ.
ಅಪ್ಪ ಅಂತಂದ್ರೆ ಇನ್ಸೂರೆನ್ಸು ತುಂಬಿದೆವು, ಪರಿಹಾರನೂ ತುಂಬಿದೆವು. ಏನು ಮಾಡಿದರು, ಯಾರ್ಯಾರು ಲಂಚ ಕೊಟ್ಟಾರ ಆಫೀಸ್ ಲೆವೆಲ್ಲ ಅವ್ರಿಗೆ ಕೆಲವೊಬ್ರಿಗೆ ರೊಕ್ಕ ಬಂದು ನಾವೆಲ್ಲ ಹತ್ತು ಹದಿನೈದು ಸಾವಿರ ರೂಪಾಯಿ ತುಂಬಿದೆವು, ನಮ್ದು ಏನೂ ಗಾಂಟಿ ಬರಲಿಲ್ಲ. ಹೀಗಾಗಿ ಕೆಲವೊಂದು ಕಡೆ ಪರಿಹಾರ ಬಂತು. ಇದು ಎಲ್ಲರಿಗೆ ಗಮನದಾಗ ಆಗಲ್ರಿ ನಿಮ್ಗೆ. ಅದಕ್ಕೆ ನೋಡಿರಿ ಸಾಹೇಬ್ರ, ಅದು ಒಂದು ಜರ ಆಫೀಸ್ ಲೆವೆಲ್ ಒಂದು ಜರ ತನಿಖೆ ಮಾಡಿ ಅದನ್ನೇನು ಒಂದು ಸ್ವಲ್ಪ ಒಂದು ದೀರ್ಘ ಮಟ್ಟದಾಗ ಒಂದು ಜರ ಎಲ್ಲರಿಗೆ ಫಲಾನುಭವಿಗಳಿಗೆ ಸರಿಯಾಗಿ ರೈತರಿಗೆ ಸಿಗಂಗ ನಮ್ದು ಇದೇ ಒಂದು ವಿನಂತಿ ಎಲ್ಲರ ಸಲುವಾಗಿ.
ಮೊನ್ನೆ ನನಗೆ ಎರಡು ಮೂರು ಸತಿ ಫೋನ್ ಹಚ್ಚಿದ್ರು. ನಮ್ಮ ಡಿಸೆಂಬರ್ದಾಗ ಜಾತ್ರೆ ಬರ್ತದ, ಆ ಜಾತ್ರೆಕಿನ್ನ ಪೂರ್ವದಾಗ ನೀವು ರಸ್ತೆ ನಿರ್ಮಾಣ ಮಾಡಿಕೊಡ್ಬೇಕನ್ನೋಂಥದ್ದು ಬೇಡಿಕೆ ಸಾಕಷ್ಟು ಜನ ನನ್ಗೆ ಫೋನ್ ಮಾಡ್ತಿದ್ರು. ಅವಾಗ ನಾ ಹೇಳಿದ್ದೆ, ಡಿಸೆಂಬರ್ ಒಳಗೆ ಮಾಡ್ತೀವಿ, ಆಗ್ಯದ, ಬಟ್ ನಾವು ಬಂದು ಪೂಜೆ ಮಾಡೋದು ಕೆಲವೊಂದು ಮಳೆ ಇದು ಇರೋದ್ರಿಂದ ತಡ ಆಗ್ಯದ, ಬಂದು ಮಾಡಿಕೊಡ್ತೀವಿ ಅನ್ನೋಂಥ. ಇವತ್ತು ಸುದೈಕ ಮಾಡಬೇಕು ಅನ್ನೋಂಥ ವಿಚಾರ ಇಟ್ಕೊಂಡು, ಯಾಕಂದ್ರೆ ಡಿಸೆಂಬರ್ ಮುಂದೆ ಆ ಕಲ್ಪನೆ ಇಟ್ಕೊಂಡೇ ನಾವು ಇವತ್ತು ಪೂಜೆ ಮಾಡಿದ್ವಿ. ಆದ್ರೆ ನಿಮ್ಮೆಲ್ಲರ ಅಭಿಲಾಷೆ ಏನದ, ಅದಕ್ಕೆ ಡಿವೈಡರ್ ಹಾಕಬೇಕು, ಸೈಡ್ ಲೈಟ್ಗಳು ಬರಬೇಕು ಅನ್ನೋಂಥ ಅಭಿಲಾಷೆಯನ್ನು ತಾವೆಲ್ಲರೂ ವ್ಯಕ್ತಪಡಿಸಿದ್ರಿ. ಎಲ್ಲರ ಇದ್ದವರು ನನ್ನ ಆತ್ಮೀಯರೇ, ಎಲ್ಲರೂ ಗ್ರಾಮ ಪಂಚಾಯತ್ ಸದಸ್ಯರು, ಎಲ್ಲ ಹಿರಿಯರು ಎಲ್ಲ ಕೂಡಿರಿ. ಇವತ್ತಿನ ದಿವಸ ಪರಿಸ್ಥಿತಿ ಏನೈತೆ ಅನ್ನೋಂಥದ್ದು ಅದು ಶಾಸಕರಿಗೆ ಇರುವಂಥ ಗುರ್ತಿರುವಂಥ ಸಂಗತಿ. ಯಾಕಂದ್ರೆ ನಿಮ್ಮ ಅಭಿಲಾಷೆ ಅದ, ನಿಮ್ಮ ಬೇಡಿಕೆ ಅದ, ನೀವು ಕೇಳುವಂಥದ್ದು ನ್ಯಾಯಯುತವಾಗ್ಯದ. ಮೊನ್ನೆ ನಮ್ಮ ಕಾಂಬ್ಳೆಯವರು ನಮ್ಗೆ ಫೋನ್ ಮಾಡಿ ಅಸ್ಕಿ ಕಲ್ಕೇರಿ ರೋಡ್ ಬಗ್ಗೆ ಕೇಳಿದ್ರು. ಯಾಕಂದ್ರೆ ಸಾಕಷ್ಟು ರೋಡ್ಗಳು ಸಂಪೂರ್ಣವಾಗಿ ಹಾಳಾಗಿ ಹೋಗ್ಯಾವ. ಈಗ ಅಸ್ಕಿ ಕಲ್ಕೇರಿ ರಸ್ತೆಗೆ ನಾನು ನಮ್ಮ ಅರುಣ್ ಕುಮಾರ್ ಅವ್ರಿಗೆ ಹೇಳಿದ್ದೆ, ನಾನು ಈಗ ತಕ್ಕ ಮಟ್ಟಿಗೆ ಗರ್ಸ್ ಹಾಕಿ ಸಾಫ್ ಮಾಡ್ರಿ, ಅದನ್ನ ಈ ಸತಿ ಇಟ್ಕೊಂಡು ರೋಡ್ ಪೂರ್ತಿ ಮಾಡಿಕೊಡುವಂಥ ಕೆಲಸ ಅಂತ ಹೇಳಿ. ಅದೇ ರೀತಿ ಹುಂಚಾಳ ಒಂದಾಳ ರಸ್ತೆನೂ ಪೂರಾ ಕಿತ್ತು.
ಏನೇನಿಲ್ಲ ಸರ್.
ಯಾಕಂದ್ರೆ ಇಲ್ಲಿ ಬಿಂಜಲ್ ಬಾವಿಗೆ ಹೋಗ್ಬೇಕಂದ್ರೆ ಅದ್ರ ಮುಂದಿನ ರಸ್ತೆ ಕಿತ್ತಿರು.
ಅದು
ಯಾಕಂದ್ರೆ ತಮಗೆ ಗೊತ್ತಿರಲಿ, ನಾನು ದಿನನಿತ್ಯ ಕ್ಷೇತ್ರದಾಗ ಓಡಾಡ್ತೇನೆ, ಎಲ್ಲ ಊರಿಗೆ ಹೋಗ್ತೀನಿ, ಎಲ್ಲ ರೋಡ್ಗಳು ಗೊತ್ತಾ. ಹದಿನೈದು ವರ್ಷದಿಂದ ಎರಡು ಸತಿ ಸೋತ್ರೂ ನಿರಂತರವಾಗಿ ಅಡ್ಡಾಡಿ, ಹಿಂಗಾಗಿ ಸಾಕಷ್ಟು ಕೆಲಸಗಳು ಮಾಡಬೇಕಾಗಿದ್ದದ. ಅದಕ್ಕೆ ತಮ್ಗೆ ಗೊತ್ತಿರಲಿ, ನೀವು ಪಂಚಾಯತಿ ಮುಂದಿನ ಸಿ ಸಿ ರಸ್ತೆ ಕೇಳಿದ್ರಿ, ನನಗೆ ಐವತ್ತು ಲಕ್ಷ ರೂಪಾಯಿ ಇಟ್ಟಿದ್ವಿ, ಒಳ್ಳೆ ಗುಣಮಟ್ಟದ ರಸ್ತೆ ನಿರ್ಮಾಣ ಮಾಡಿ. ಆದರೂ ಅದು ಹೋಗಿ ದಂಡಿ ಮುಟ್ಲಿಲ್ಲ ಐವತ್ತು ಲಕ್ಷದಾಗ. ಕುಡಿ ನೀರಿನ ಸಮಸ್ಯೆ ಐತಂದಾಗ ಅಲ್ಲಿ ಬಾವಿಯಿಂದ ಪೈಪ್ಲೈನ್ ಮಾಡಿ ಊರಿಗೆ ನೀರು ಕೊಡುವಂಥ ಕೆಲಸ ಮಾಡಿ. ಆಮ್ಯಾಗ ಪಿ ಎಚ್ ಸಿಗೆ ಶವಾಗಾರಕ್ಕೆ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ವಿ. ಅದೇ ರೀತಿ ಅದು ಇನ್ನೂ ಮುಂದಿನ ಸಿ ಸಿ ಬೇಡಿಕೆ ಅದು. ಅದೇ ರೀತಿ ಸಾಕಷ್ಟು ಬೇಡಿಕೆಗಳದಾವ. ನನಗೆ ಮೆಮ್ರಿ ಚಲೋ ಐತಿ, ಎಲ್ಲಾನು ಹೇಳ್ಬೋದು. ಆದ್ರೆ ಇವತ್ತಿನ ಪರಿಸ್ಥಿತಿಯೊಳಗೆ ನಿಮ್ಮೆಲ್ಲರ ಸಹಕಾರ ಇರಲಿ. ಬರುವಂಥ ದಿನಮಾನದಾಗ ಈ ಪ್ರಾಂಶಿಯೊಳಗೆ ನಾವೇನೋ ಮಾಡ್ಕೊಂಡು ಬಂದೀವಿ. ಈಗ ಅರುಣ್ ಕುಮಾರ್ ಅವ್ರಿಗೇನು ಮನವರಿಕೆ ಅದ, ನನಗೂ ಅದ. ನಾನು ನಮ್ಮ ಕಾಂಟ್ರಾಕ್ಟರ್ ಜೊತೆ ಮಾತಾಡಿ, ಅಲ್ಲಿ ಪ್ರಾಂಶಿಯೊಳಗೆ ಮಾತಾಡಿ ಸಾಧ್ಯ ಆದ ಮಟ್ಟಿಗೆ ನಿಮ್ಮ ಅಭಿಲಾಷೆಯನ್ನು ಈಡೇರಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಇವತ್ತಿನ ಪರಿಸ್ಥಿತಿಯೊಳಗೆ ಕಡಾಖಂಡಿತವಾಗಿ ನಾವು ಮಾಡೇ ತೀರ್ತೀವಿ ಅನ್ನೋಂಥದ್ದು ಹೇಳೋದಿಲ್ಲ, ಮತ್ತು ನನಗೆ ಸುಳ್ಳು ಹೇಳಕ್ಕೆ ಬರೋದಿಲ್ಲ. ಇದೊಂದು ನಿಮ್ಮ ತಿಳ್ಕೊರಿ, ನೀವು ಇದ್ದಿದ್ದು ಇದ್ದಂಗೆ ಈಗ ಏನು ಸ್ಯಾಂಕ್ಷನ್ ಆಗ್ಯದ, ಈಗ ಎಷ್ಟು ಅದ, ಅದು ವಿವರಣೆಯನ್ನು ಅವ್ರು ಕೊಟ್ಟಾರ. ಬಟ್ ನಿಮ್ಮ ಅಭಿಲಾಷೆ ಅದ, ಅದಕ್ಕೆ ನಾ ಪ್ರಯತ್ನ ಮಾಡ್ತೀನಿ, ಮಾಡಂಗಿಲ್ಲತ್ತಿಲ್ಲ. ಆದ್ರೆ ನಿಮ್ಮೆಲ್ಲರ ಸಹಕಾರ ಇರಲಿ. ಯಾಕಂದ್ರೆ ಮೊದಲು ನೀವು ಜಾತ್ರೆ ಒಳಗೆ ರಸ್ತೆ ಬೇಕು, ಯಾಕಂದ್ರೆ ದೊಡ್ಡದು ಇದು ಕಟ್ಸಿರಿ ನೀವು ಕಮಾನು, ಆ ಕಮಾನಕ್ಕೆ ಈ ರೋಡ್ ಇರ್ಲಾರ್ದ ಕಸೆ ಹೆಂಗೆ?
ಕಮಾನ್.
ಅದಕ್ಕೆ ಈ ರೋಡ್ ನಿರ್ಮಾಣ ಮತ್ತು ಏಳುವರೆ ಮೀಟರ್ ರೋಡ್ ಇರೋದ್ರಿಂದ ಒಳ್ಳೆ ಒಂದು ದೊಡ್ಡ ರೋಡ್ ಅದ. ಆದ್ರೆ ನೀವು ಕೇಳೋದು ಕರೆಕ್ಟ್ ಅದ, ನಡು ಡಿವೈಡರ್ ಬರಬೇಕು, ಎರಡು ಕಡೆ ಲೈಟ್ ಬರಬೇಕು, ಶಾಲೆ ಅದಾವು, ಇದು ಊರಾಗೆ ಐತಿದ್ದಂಗೆ ಐತಿದ್ದು I B ಐತಿ ಅನ್ನೋಂಥದ್ದು. ಅದಕ್ಕೆ ಆ ನಿಟ್ಟಿನಾಗ ನೈಂಟಿ ನೈನ್ ಹೇಳ್ಬೋದು, ಒನ್ ಪರ್ಸೆಂಟ್ ಹೇಳಂಗಿಲ್ಲ. ಅದಕ್ಕೆ ಬರುವಂಥ ಇನ್ನೂ ಸಹಿತ ಮಾಡುವಂಥದ್ದು ಮಾಡ್ತೀನಿ. ಆಮ್ಯಾಗ ಯಾವುದೇ ಒಂದು ಕಾಮಗಾರಿಗಳನ್ನ ನಾ ಯಾವುದೇ ಊರಾಗ ಕೈಗೊಂಡ್ರು ಸಹಿತ ಗುಣಮಟ್ಟದ ಕಾಮಗಾರಿಗಳನ್ನ ಮಾಡಿದ್ವಿ. ತಾವೆಲ್ಲ ಕಡೆ ಕೇಳ್ಬೇಕು, ನೋಡ್ಬೇಕು. ಯಾಕಂದ್ರೆ ತಮ್ಮ ಸಿ ಸಿನೂ ತಾವು ನೋಡ್ಬೇಕು, ಸಿ ಸಿ ಯಾವ ಟೈಪ್ ಮಾಡ್ಸಿವಿ ಅನ್ನೋಂಥದ್ದು. ಯಾವುದೇ ಒಂದು ಕಾಮಗಾರಿ ಇದ್ರೆ ಗುಣಮಟ್ಟದ್ದೇ ಮಾಡಿ. ಇವ್ ಬಂದ ಮ್ಯಾಗ I B ಕಂಪೌಂಡನ್ನು ಮಾಡಿಸಿದ್ವಿ ಇಪ್ಪತ್ತು ಲಕ್ಷ ತನಕ. ಇನ್ನೂ ಸಾಕಷ್ಟು ಕೆಲಸಗಳು. ಯಾಕಂದ್ರೆ ಬಹುದಿನಗಳ ಕಲ್ಕೇರಿ ಬೇಡಿಕೆ ಏನದ, ನಮ್ದು ಹೋಬಳಿ ಕೇಂದ್ರ ಆಗ್ಬೇಕು, ಹೌದಾ? ಆ ನಿಟ್ಟಿನ್ಯಾಗೂ ಸಹಿತ ನೀವು ಯಾರು ಪ್ರೆಷರ್ ಮಾಡ್ರಿ ಬಿಡ್ರಿ, ನನ್ನ ಡ್ಯೂಟಿ ಐತು, ನೀವು ಎಲ್ಲರೂ ಕೂಡಿ ನನ್ನ ಆರಿಸಿರಿ, ನಿಮ್ಮ ಕೆಲಸ ಮಾಡೋದು ನನ್ನ ಕರ್ತವ್ಯ ತಿಳ್ಕೊಂಡು ನಾ ಏನು ಬಿಡೆ ಮಾಡಂಗಿಲ್ಲ. ಅದಕ್ಕೆ ಕೋರ್ವಾರನು ಹೋಬಳಿ ಆಗ್ಬೇಕು, ಇದನ್ನು ಹೋಬಳಿ ಆಗ್ಬೇಕು ಅನ್ನೋಂಥ ನಿಟ್ಟಿನ್ಯಾಗ ಈಗಾಗಲೇ ನಾನು ಪ್ರಯತ್ನದಾಗ ಅದೀನಿ. ಯಾಕಂದ್ರೆ ಮೂಲಭೂತ ಸೌಕರ್ಯಗಳಿಗೆ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡ್ಬೇಕಾಗ್ತದೆ. ಯಾಕಂದ್ರೆ ನಾನು ಪ್ರಚಾರ ಪ್ರಿಯ ಅಲ್ಲ, ನಿಮ್ಗೆ ಗೊತ್ತಿದೆ. ನಾ ಏನ್ರ ಭಾಳ ಪ್ರಚಾರ ತಗೊಳಕ್ ಹೋದ್ನಿ ಅಂದ್ರೆ ಮತ್ತೆ ನಾನು ಕಟ್ ಮಾಡಿ ಹೋಗಿದ್ದೆ. ಯಾಕಂದ್ರೆ ನಾವು ವಿರೋಧ ಪಕ್ಷದ ಶಾಸಕರು, ಅದು ನಿಮ್ಮ ನಜರ್ನ್ಯಾಗಿರ್ಲಿ. ಯಾಕಂದ್ರೆ ಇಲ್ಲಿ ಮಾಡಿದ್ದು ಇಲ್ಲಿ ಮಂದಿಗೆ ಗುರ್ತಾದ್ರೆ ಸಾಕತ್ತೀನಿ ನಾ. ಯಾವ ಊರಾಗ ಏನು ಕೆಲಸ ಮಾಡ್ತೀನಿ ಆ ಊರವ್ರಿಗೆ ಗುರ್ತಿದ್ರೆ ಸಾಕು, ನನಗೇನು ಪಬ್ಲಿಸಿಟಿ ಬ್ಯಾಡ ಅಂತ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಪ್ರೀತಿ ಇರಲಿ. ಬರುವಂಥ ದಿನಮಾನದಾಗ ಮೊನ್ನೆ ಪಿ ಎಚ್ ಸಿ ಅವರು ಒಂದು ಬೋರ್ನು ಕೇಳಿದ್ರು, ನಮ್ಗೆ ನೀರಿನ ಸಮಸ್ಯೆ ಐತೆ ಅಂತ ಹೇಳಿ ನಿಮ್ಮ ಪ್ರೈಮರಿ ಹೆಲ್ತ್ ಸೆಂಟರ್, ಅದನ್ನು ಸಹಿತ ನಾ ಮಾಡಿ ಕೊಡ್ತೀನಿ ಅಂದೀನಿ. ಯಾವ ಮಾಡ್ತೀನಿ ಅಂದೀನಿ ಮಾಡ್ತೀನಿ, ಅದಕ್ಕೇನು ಡೌಟ್ ಬೇಡ. ಈಗ ಬರುವಂಥ ದಿನಮಾನದಾಗ ಯಾಕಂದ್ರೆ ಮೂಲಭೂತ ಸೌಕರ್ಯ ಅಲ್ಲಿ ಪೇಷಂಟ್ಸ್ಗಳು ಬರ್ತಾವೆ, ನೀರು ಅವಶ್ಯಕತೆ ಅದ. ಅದಕ್ಕೆ ಅಂಥವು ಯಾವ ಇಂಪಾರ್ಟೆಂಟ್ ಅದಾವು. ಯಾಕಂದ್ರೆ ನಿಮ್ಮೆಲ್ಲರ ಸಹಕಾರ ಪ್ರೀತಿ ಇರಲಿ ನನ್ನ ಮೇಲೆ, ನಾನು ನಿಮ್ಮ ಜೊತೆ ಇದ್ದು ನಿಮ್ಮ ಸೇವಾ ಮಾಡ್ತೀನಿ. ಯಾಕಂದ್ರೆ ನಮ್ಮ ಪತ್ರಿಕಾ ಮಾಧ್ಯಮ, ನಮ್ಮ ಜಳಕಿ ಸಾವ್ಕಾರ ಇರ್ಬೋದು, ಸಜ್ಜನ್ ಅವ್ರು ಇರ್ಬೋದು, ನಮ್ಮವ್ರು ನೀವೆಲ್ಲ ನಮ್ಮವರೇ ಅದೇ, ಯಾವತ್ತೂ ಏನೂ ಭೇದ ಭಾವ ಮಾಡಿಲ್ಲ. ಇವತ್ತು ಕಲ್ಕೇರಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಆಗ್ಬೇಕಾಗ್ಯದ. ನೀವು ಕೃಷಿ ಕೇಂದ್ರ ಕೇಳ್ತೀರಿ, ಯಾವಾಗ ನಾವು ಬೀಜದ್ದು ಇದ್ರದ್ದು ಜೋಶಿಗೆ ಹೇಳಿ ಇಲ್ಲಿ ಮಾಡಿಸುವಂಥದ್ದು ಮಾಡಿದೆ. ಅದಕ್ಕೆ ಇನ್ನೂ ಸಾಕಷ್ಟು ಅಭಿವೃದ್ಧಿ ಹೊಂದಬೇಕಾಗ್ಯದ ಆ ನಿಟ್ಟಿನ್ಯಾಗ. ಯಾಕಂದ್ರೆ ಈಗ ನೋಡ್ರಿ, ಆ ಪಾಠ ಕಟ್ಟಾಗ್ಯಾವತ್ತು ಹೇಳ್ತಾರೆ ಅಸ್ಕಿದ್ ವಾಸ್ತವಿಕ ಸತ್ಯ ಅದ. ಬಟ್ ಏನು ಪರಿಸ್ಥಿತಿ ಏನೈತೆ ಅನ್ನೋಂಥದ್ದು ನಮಗೆ ಗೊತ್ತು. ಯಾಕಂದ್ರೆ ಐದು ಗ್ಯಾರಂಟಿ ತಮಗೆಲ್ಲ ಇಡೀ ರಾಜ್ಯಕ್ಕೆ ಬಹಿರಂಗವಾದಂಥ ಓಪನ್ ಸೀಕ್ರೆಟ್ ಐತಿ. ಅದಕ್ಕೆ ನೀವೆಲ್ಲ ನಮ್ಮವರದ್ರಿ, ನಿಮ್ಮ ಸರ್ಕಾರ ಪ್ರೀತಿ ಇರಲಿ. ಹಂತ ಹಂತವಾಗಿ ಅಸ್ಕಿ ರೋಡು ಆಗ್ತದ, ಆ ವಂಚ ಒಂದಾಲ್ ರೋಡು ಆಗ್ತದ, ನಿಮ್ದು ಯಾರು ಇರ್ತೀರಿ ಇದನ್ನೂ ಮಾಡಿಸ್ತೀನಿ ಪ್ರಯತ್ನ ಮಾಡಿ. ಬರುವಂಥ ದಿನಮಾನ ಹಂತ ಹಂತವಾಗಿ ಅಭಿವೃದ್ಧಿ ಅಂತ ಮಾಡು ನನ್ನಂತ ಮಾತು. ಯಾಕಂದ್ರೆ ನೀವು ಸಾಕಷ್ಟು ಹೋರಾಟಗಳನ್ನು ಮಾಡಿರಿ. ತಾಳಿಕೋಟಿಗೆ ಎಷ್ಟೋ ಜೀಪ್ ಮಾಡ್ಕೊಂಡು ಹೋಗಿದ್ರಿ ಹೋಬಳಿ ಸಂಬಂಧ, ನೀವು ನಂಬ್ತೀರಿ ಇಲ್ಲ. ನಾ ಆ್ಯಕ್ಚುಲಿ ಗೌರ್ಮೆಂಟಿಗೆ ಬರೆದು ಗೌರ್ಮೆಂಟ್ನಿಂದ ಡಿ ಸಿ ಆಫೀಸಿಗೆ ಬಂದು ಡಿ ಸಿ ಆಫೀಸ್ದಿಂದ ಇಲ್ಲಿಂದ ವರದಿ ತರಿಸ್ಕೊಂಡ್ರಿ.
ಯಾವುದು ಕಲಕೇರಿ ಒಂದು ಫೋರ್ವರ್ಡ್ ಎರಡು ವರದಿ ತರಿಸ್ಕೊಂಡ್ರು. ವರದಿ ಅಲ್ಲಿ ಹೋದ್ಮ್ಯಾಗ, ಯಾಕಂದ್ರೆ ಸಿಸ್ಟಮೆಟಿಕ್ ಆಗಿ ಕೆಲಸ ಮಾಡಿದ್ರೆ ನಮ್ಮ ಕೆಲಸಗಳು ಆಗಾಕ ಸಾಧ್ಯ. ಅಡ್ಡಾಡೋದು ನಮ್ಮ ಜವಾಬ್ದಾರಿ, ಅದು ನನ್ನ ಕರ್ತವ್ಯ ಅದ. ಯಾಕಂದ್ರೆ ನೀವೆಲ್ಲರೂ ನನ್ನ ಮಾಡೇ, ಮತ್ತು ಈಗ ನಿಮ್ಮ ಪ್ರತಿನಿಧಿ ನಾವು ಹೋದ್ರೆ ಅಲ್ಲಿ ರಗಡೆ ಇದು ಇರ್ತದೆ. ಆ ನಿಟ್ಟಿನಾಗ ನಾನು ಪ್ರಯತ್ನ ಮಾಡಾಕತ್ತೀನಿ. ಮೊನ್ನೆ ನಿಮ್ಮ ಬಸ್ ಸ್ಟ್ಯಾಂಡು ಪೂರಾ ಹಾಳಾಗಿ ಹೋಗ್ಯದ, ಹಾಳಾಗಿ ಆದ್ರೂ ಸಹಿತ ಕೆ ಎಸ್ ಆರ್ ಸಿದೇ ಒಂದು ವಿಂಗ್ ಇರ್ತದೆ. ಅಲ್ಲಿನೂ ಸಹಿತ ನಮ್ಮ ಡಿ ಟಿ ಒ ನಮ್ಮ ಆತ್ಮೀಯ ಮಠ ಅದ, ಅವ್ರಿಗೆ ಹೇಳಿ ಅದನ್ನೂ ಎಸ್ಟಿಮೇಟ್ ಮಾಡಾಕತ್ತೀನಿ. ಅಂದ್ರೆ ಏನು ಇವತ್ತಿನ ಪರಿಸ್ಥಿತಿ ಹೆಂಗೈತಂದ್ರ ಬರುತ್ತಾನೆ ನಂದಲ್ಲ, ಅದು ನಾ ಹೇಳಕ್ಕೂ ಹೋಗಂಗಿಲ್ಲ, ಆದ್ಮ್ಯಾಗೆ ಆಗ್ಯದ. ಈ ರೋಡ್ ಸಹಿತ ಒಮ್ಮೆ ನಾ ಮಾಡ್ಸಾಕತ್ತೀನಿ ಅಂತ ಯಾರಿಗೂ ಹೇಳಿಲ್ಲ, ಆಗಿಂದೇ ಪೂಜಾಕ್ ಬಂದಿವಿ. ಅದಕ್ಕೆ ಈ ಪರಿಸ್ಥಿತಿ ಒಳಗೆ ಮೊದಲೇ ಗುರ್ತಿತ್ತಂದ್ರೆ ನಾ ಚರ್ಚೆ ಮಾಡಿದ್ರೆ ಡಿವೈಡರು ವಿತ್ ಇದನ್ನೇ ಮಾಡ್ಕೊಂಡ್ ಬರ್ತಿದ್ವಿ. ಅನಿವಾರ್ಯ ನನಗೂ ಗುರ್ತಾಗಿಲ್ಲ, ನಾವು ಪ್ರಯತ್ನ ಮಾಡಿ ಮಾಡ್ಕೊಂಡ್ ಬಂದ್ವಿ. ಮತ್ತೆ ಏನು ಪ್ರಯತ್ನ ಮಾಡಿ ಮಾಡುವಂಥ ಕೆಲಸ ಮಾಡೋನು. ಎಲ್ಲರೂ ನಿಮ್ಮ ಸಹಕಾರ ಪ್ರೀತಿ ಇರಲಿ, ಗುರುಗಳ ಆಶೀರ್ವಾದ ಇರಲಿ. ಇವತ್ತ ಮುತ್ಯಾರು ಹೇಳಿದ್ರು ನಮಗೆ ಇನ್ಸೂರೆನ್ಸ್ ಬಂದು ಹೋರಾಟ ಮಾಡಿದ್ರು, ಸ್ಟ್ರೈಕ್ ಮಾಡಿದ್ರು. ಆದ್ರೆ ಅದಕ್ಕಿಂತ ಪೂರ್ವದಾಗನೇ ನಾ ದಾಖಲಾತಿಯನ್ನು ಬಿಡುಗಡೆ ಮಾಡೀನಿ. ನನ್ನ ಡ್ಯೂಟಿ ಐತದು, ನಾ ಪ್ರಚಾರ ತೊಗೊಳಕ್ ಹೋಗಿಲ್ಲ. ಯಾಕಂದ್ರೆ ನಾನು ವಿರೋಧ ಪಕ್ಷದಲ್ಲಿ ಇದ್ರು ಸಹಿತ ಹಿಂದಿನ ಸರ್ಕಾರದಾಗ ಹನ್ನೊಂದು ನೂರ ಎಂಬತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ನಾರಾಯಣಪುರ ಬ್ಯಾಕ್ ವಾಟರ್ದಿಂದ ಪೈಪ್ಲೈನ್ ಮಾಡಿ ನೀರು ತರುವಂಥ ಕೆಲಸ ಆಗಿತ್ತು. ಹೌದಾ? ಇವತ್ತ ಎಲ್ಲ ರೈತರಿಗೆ ಅನುಕೂಲ ಆಗ್ಬೇಕಂದ್ರೆ ಡಿ ಪಿ ಆರ್ ಮಾಡಿ ಎಲ್ಲರಿಗೆ ಸಣ್ಣ ಕೌಲಿಗೆ ಮುಖಾಂತರ ಹೊಲಗಳಿಗೆ ನೀರು ಕೊಡುವಂಥ ಕೆಲಸ ಆಗ್ಬೇಕಾಗಿತ್ತು. ಈಗ ಎಷ್ಟು ಖರ್ಚದ? ನೂರ ಐವತ್ತರಿಂದ ಎಂಬತ್ತು ಕೋಟಿ. ಎಲ್ಲಿ ನೂರ ಐವತ್ತರಿಂದ ಎಂಬತ್ತು ಕೋಟಿ ಏನದಂದ್ರ ಅದಕ್ಕೆ ನಾನು ಕನ್ಸರ್ನ್ ಮಿನಿಸ್ಟ್ರಿಗೆ ಒಂದು ಕನ್ವಿನ್ಸ್ ಮಾಡಿದಾಗ ಡಿ ಕೆ she ಅವರು ಒಪ್ಕೊಂಡ್ರು. ಇಷ್ಟು ಖರ್ಚು ಮಾಡ್ಯಾರ, ಐವತ್ತು ಸಾವಿರ ಎಕರೆ ನೀರಾವರಿ ಹಾಕದ, ನಿಮ್ಮೆಲ್ಲರ ನೆನೆಸ್ತಾರ, ಪಕ್ಷ ಪಾರ್ಟಿ ನೋಡ್ಬ್ಯಾಡ್ರಿ, ಹಿಂದಿನವ್ರು ಇಷ್ಟು ಖರ್ಚು ಮಾಡ್ಯಾರ, ನಾವು ಇಷ್ಟು ಮಾಡಿದ್ರೆ ಒಂದು ಜನರಿಗೆ ಸಂದೇಶ ಹೋಗ್ತದ, ಮಾಡಿಕೊಡ್ರಿ, ನಿಮ್ಮನ್ನೇ ಕರೆದು ಪೂಜಾ ಮಾಡಿಸ್ತೀನಿ ಅಂತ ಹೇಳಿದ್ರು. ಅವಾಗ ಅವರು ನನ್ನ ಲೆಟ್ರ್ ಮ್ಯಾಗ ಬರ್ದಿದ್ದು ಡಿ ಪಿ ಆರ್ ಮಾಡಿ ಇಮಿಡಿಯೇಟ್ ಬೋರ್ಡಿಗೆ ಕಳಿಸ್ತಿರ್ತೇನೆ. ಆಲ್ರೆಡಿ ಡಿ ಪಿ ಆರ್ಗೆ ಒಂದು ಒಂದೂವರೆ ಕೋಟಿ ರೂಪಾಯಿ ಸ್ಯಾಂಕ್ಷನ್. ಡಿ ಪಿ ಆರ್ ಅಂದ್ರೇನು? ಎಸ್ಟಿಮೇಟ್ ಕಾಸ್ಟ್ ಎಷ್ಟು ಆಕೈತೆ ನೋಡೋದು. ಆ ಡಿ ಪಿ ಆರ್ ಮಾಡೋ ಮುಖಾಂತರ ಅದಕ್ಕೀಗ ಒಂದೂರ ಐವತ್ತು ಕೋಟಿನೂ ಆಗ್ಬೋದು, ನೂರ ಎಪ್ಪತ್ತು. ಆ ಡಿ ಪಿ ಆರ್ ಆದಮೇಲೆ ಗುರ್ತಾಕೈತೆ ನಮ್ಗೆ ಎಷ್ಟು ಆಕೈತೆ ಅನ್ನೋದು. ಅವಾಗ ಬೋರ್ಡಿಗೆ ಇಟ್ಟು ಮಾಡಿಸುವಂಥ ಕೆಲಸ ಮಾಡಿಕೊಡ್ತೀವಿ ಅಂತೇಳಿ ಮೊನ್ನೆ ಎಮ್ ಡಿನೂ ಹೇಳ.
ಆಲ್ಮಟ್ಟಿಗೆ ಬಂದಾಗ. ಅದಕ್ಕೆ ನಾವೇನೈತಲ್ಲ, ಪಕ್ಷ ಪಾರ್ಟಿ ಇಲ್ಲ, ನಾನು ನನ್ನ ಕೆಲಸ ಆಗ್ಬೇಕು, ನನ್ನ ಕ್ಷೇತ್ರ ಜನರಿಗೆ ನಾವು ಉತ್ತರ ಕೊಡ್ಬೇಕು. ಆ ನಿಟ್ಟಿನಾಗ ನಾನು ಹೊಂಟೀನಿ. ಅದಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಇರಲಿ. ಯಾಕಂದ್ರೆ ಪರಿಸ್ಥಿತಿ ಹಿಂಗಿದ್ದಾಗ ನೀವು ಎಲ್ಲರೂ ದೊಡ್ಡ ನಿರೀಕ್ಷೆ ಇಟ್ಕೊಂಡು ಆಶೀರ್ವಾದ ಮಾಡಿರಿ. ಆದ್ರೆ ಇವತ್ತಿನ ಪರಿಸ್ಥಿತಿ ಅನುಗುಣವಾಗಿ ನಾವು ನೀವು ಹೋಗ್ಬೇಕಾಗ್ಯದ. ಅದಕ್ಕೆ ನಿಮ್ಮೆಲ್ಲರೂ ಸಹಾಯ ಸಹಕಾರ ಇರಲಿ, ಹಂತ ಹಂತವಾಗಿ ಅಭಿವೃದ್ಧಿ ಮಾಡೋಣ ಅಂತ ಮಾತನ್ನು ಹೇಳಿ, ಆಮ್ಯಾಗ ಅಲ್ಲಿ ಸ್ಟ್ರೈಕಿಗೆ ಬಂದಾಗ ಎಂ ಬಿ ಪಾಟೀಲ್ರು ಮಾತು ಕೊಟ್ರು, ಆರು ತಿಂಗಳಿಂದ ಒಂಬತ್ತು ತಿಂಗಳೊಳಗೆ ನಾವು ಮುಗಿಸ್ತೀವಿ ಅಂತೇಳಿ. ಅದಕ್ಕೆ ಡಿ ಪಿ ಆರ್ ರೆಡಿ ಮಾಡಿ ಇಲ್ಲೇ ನಮ್ಮ ಜಿಲ್ಲೆಯಲ್ಲಿ ಕ್ಯಾಬಿನೆಟ್ ಆದಾಗ ಅಲ್ಲಿ ಅಪ್ರೂವಲ್ ಕೊಡ್ತಾರೆ. ಆಮ್ಯಾಗ ಮತ್ತೆ ಅದನ್ನೂ ಹೇಳೀನಿ, ಎಂ ಬಿ ಪಾಟೀಲ್ ನನ್ನ ಕೆಲಸನೇ ಹಗರ್ ಮಾಡ್ರಿ ನೀವು ಅಂತೇಳಿ. ಇಲ್ಲಿಗೆ ನಾ ಹತ್ತು ಸರ್ತಿ ಅಡ್ಡಾಡ್ಬೇಕಾಗಿತ್ತು. ಅವ್ರು ಕ್ಯಾಬಿನೆಟ್ ಮಂತ್ರಿ ಅದ, ಜಿಲ್ಲಾ ಉಸ್ತುವಾರಿ, ಅವರೇ ಮಾತು ಕೊಟ್ರ ಮಾಡೇ ಮಾಡ್ತಾರನ್ನಂತ ವಿಶ್ವಾಸ. ಮಾನ್ಯ ಸದನದಾಗ ಹೇಳಿ ಅವ್ರ ಬಾಜು ಕೂತು ನಾ ಇದ್ರ ಬಗ್ಗೆ ಮಾತಾಡಂಗಿಲ್ಲ, ಯಾಕಂದ್ರೆ ನೀವು ಮಾತು ಕೊಟ್ರಿ ಮಾಡ್ರಿ, ಅದನ್ನ ಯಾಕೆ ಮಾತಾಡ ಯಾಕಂದ್ರೆ ನಮ್ಗೆ ರೈತರ ಬಗ್ಗೆ ಕಳಕಳಿ ಕಾಳಜಿಯನ್ನು ಇಟ್ಕೊಂಡು ಹೊಂಟವ. ಯಾಕಂದ್ರೆ ನಾನು ಒಬ್ಬ ರೈತ ಇರೋದ್ರಿಂದ ನನ್ನ ವಾಸ್ತವಿಕ ಸ್ಥಿತಿ ಏನೈತೆ ಅನ್ನಂಥದ್ದು ಗುರ್ತದ. ಯಾ ಹತ್ತು ಹದಿನೈದು ವರ್ಷದಿಂದ ಈ ಕ್ಷೇತ್ರದಾಗ ಅಡ್ಡಾಡೋದ್ರಿಂದ ಎಲ್ಲಿ ಏನೈತೆ ಅನ್ನೋಂಥದ್ದು ಮನವರಿಕೆ. ಆ ನಿಟ್ಟಿನಾಗ ಎಲ್ಲ ಕೆಲಸಗಳು ಮಾಡಕ್ಕೆ ಯಾರಿಂದೂ ಸಾಧ್ಯ ಇಲ್ಲ, ನನ್ನಿಂದೂ ಇಲ್ಲ. ಆದ್ರೆ ಯಾವ ಗ್ರಾಮಕ್ಕೆ ಏನು ಇಂಪಾರ್ಟೆಂಟ್ ಐತಿ, ಯಾವ್ದು ಮಾಡ್ಬೇಕಲ್ಲ ಅಂಥ ಕೆಲಸಗಳನ್ನು ಮಾಡುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಾಕತ್ತೀನಿ. ನಿಮ್ಮೆಲ್ಲರ ಸಹಾಯ ಸಹಕಾರ ಪ್ರೀತಿ ವಿಶ್ವಾಸ ಇರಲಿ, ಆ ಗುರುಗಳ ಆಶೀರ್ವಾದ ಇರಲಿ ಅಂತ ಕೇಳಿ ತಮ್ಮೆಲ್ಲರ.
ಜಾಗದವರೆಗೂ ಒಂದು ಕಿಲೋಮೀಟರ್ ಸಮಥಿಂಗ್ ಅಲ್ಲಿವರೆಗೂ ಎಷ್ಟು ರಸ್ತೆ ಸುಮಾರಾಗ್ಯದ. ಆ ಹಾಳಾದ ರಸ್ತೆಯನ್ನು ದುರಸ್ತಿ ಕಾರ್ಯವನ್ನು ಮಾಡುವ ಮುಖಾಂತರ ಏಳು ಮೀಟರ್ ರಸ್ತೆಯನ್ನು ಭಾಳ ಸುಂದರವಾಗಿ ಮಾಡಬೇಕಂತೇಳಿ ಪ್ರಯತ್ನಪಟ್ಟು ಸಾಕಷ್ಟು ಹಲವಾರು ಕೆಲಸಗಳನ್ನು ತಮ್ಮ ಬೇಡಿಕೆಯ ಅನುಸಾರವಾಗಿ ಅವರನ್ನು ನೆರವೇರಿಸ್ಯಾರೆ. ಮತ್ತು ನಾವೆಲ್ಲ ಆಶೀರ್ವಾದ ಮಾಡಿ ಆಶೀ ಆಶೀರ್ವದಿಸಿದಂಗೆ ಸರ್ಕಾರ ಬಂದಿತ್ತಂತಂದ್ರೆ ನೀವು ಏನು ಕೇಳಿ ರೂಪಾಯಿ ಕೇಳಿದ್ರೆ ಎರಡು ರೂಪಾಯಿ ಕೊಡ್ತಿದ್ರು ಅವರು. ಆ ಪರಿಸ್ಥಿತಿ ಎಲ್ಲರಿಗೂ ನೀವು ತಿಳಿದಂಥದ್ದು ಐತಿ. ಅದಕ್ಕೆ ಅವರ ವ್ಯಾಪ್ತಿ ಒಳಗೆ ಏನು ಸಾಧ್ಯದ ಅದು ನಮ್ಮ ಕೈಯಿಂದ ಹಿಡಿಸ್ಕೊಳ್ಳದೆ ಮನಸ್ಸಾಪೂರ್ವಕವಾಗಿ ಕಾಯ ವಾಚ ಮನಸಾಪೂರ್ವಕವಾಗಿ ಅವರು ನಮ್ಮೆಲ್ಲರ ಇಚ್ಛೆಗೆ ಅನುಗುಣವಾಗಿ ಈ ಊರಿನ ಅಭಿವೃದ್ಧಿ ಆಗಿರ್ಬೋದು, ಹೋಬಳಿ ಆಗಿರ್ಬೋದು, ನಿಮ್ಮೆಲ್ಲರ ಬೇಡಿಕೆಗಳಾಗಿರ್ಬೋದು ಎಲ್ಲ ಪೂರೈಸುವಂಥ ಕೆಲಸವನ್ನು ಸಮರ್ಥವಾಗಿ ಮಾಡ್ತಾರ ಅಂತ ಮಾಡುವಂಥ ಕೆಲಸಕ್ಕೆ ಭಗವಂತ ಆ ಶಕ್ತಿಯನ್ನು ಕೊಡಲಿ, ನಮ್ಮೆಲ್ಲರ ಸಹಕಾರ ಅವರಿಗೆ ಇರಲಿ ಅಂತೇಳಿ ನಮ್ಮೆರಡು ಮಾತುಗಳಿಗೆ ವಿರಾಮ ಕೊಡ್ತೇವೆ.